ಕಲಬುರಗಿ ನಗರದ ಜಿಲ್ಲಾ Rotary Club Men three one zero ಹೊಸ ವರ್ಷದ ದಿನಾಚರಣೆ ಅಂಗವಾಗಿ ಶ್ರೀ ಶಂಕರ್ ಕೋಡ್ಲಾರವರ ಎಂಬತ್ತೊಂದನೆಯ ಜನ್ಮ ದಿನಾಚರಣೆಯನ್ನ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಮಾರಂಭಕ್ಕೆ ವಿಶ್ವನಾಥ್ ಸ್ವಾಮಿ ಸಂಪಾದಕರು ಹಾಗೂ ಸ್ಕಿಲ್ ಡೆವಲಪ್ಮೆಂಟ್ ಗುಲ್ಬರ್ಗಾ ಭಾಗದಲ್ಲಿ ಕೇಂದ್ರಗಳನ್ನು ತೆಗೆದು ಹೆಸರುವಾಸಿಯಾಗಿರುವ ಅವರ ಅನುಭವವನ್ನ ಇದೇ ಸಂದರ್ಭದಲ್ಲಿ ಹಂಚಿಕೊಂಡ್ರು. ಈ ಸಮಾರಂಭಕ್ಕೆ ರೋಟರಿ ಕ್ಲಬ್ ಅಧ್ಯಕ್ಷರಾದ ಶ್ರೀ ಉದಯ್ ಹೊನ್ಗುಂಟಿಕರ್ ಅವರು ಅಧ್ಯಕ್ಷರು ಅಧ್ಯಕ್ಷ ಸ್ಥಾನವನ್ನ ವಹಿಸಿಕೊಂಡಿದ್ರು. ಈ ಸಂದರ್ಭದಲ್ಲಿ ರೋಟರಿ ಕ್ಲಬ್ನ ಎಲ್ಲಾ ಹಿರಿಯ ಸದಸ್ಯರಿಗೆ ಬುದ್ಧನ ಮೂರ್ತಿ ನೀಡಿ ಗೌರವಿಸಿದ್ರು ಮತ್ತು ಶ್ರೀ ಶಿವರಾಜ್ ಪಾಟೀಲ್ ಅವರು ಶಂಕರ್ ಕೋಡ್ಲಾ ಅವರಿಗೆ ಹಾಗೂ ರೋಟರಿ ಕ್ಲಬ್ಬಿನ ಎಲ್ಲಾ ಸದಸ್ಯರು ಮತ್ತು ಮುಖ್ಯ ಅತಿಥಿಗಳು ಎಂಬತ್ತೊಂದನೆಯ ಹುಟ್ಟುಹಬ್ಬದ ವರ್ಷ ಎಂಬತ್ತೊಂದನೆಯ ವರ್ಷದ ಜನ್ಮ ದಿನಾಚರಣೆಯನ್ನ ಅರ್ಥಪೂರ್ಣವಾಗಿ ಆಚರಿಸಿದ್ರು. Bureau report, S S V news, Kalaburagi.
Basavaraj ಅಂಗಡಿಯವರು
ಪರಿವರ್ತನಾ ಕೇಂದ್ರ ಮಾಡಿ, ಕಾರಾಗೃಹ ಅಂತ ಬೇಡ, ಪರಿವರ್ತನಾ ಕೇಂದ್ರ ಮಾಡಂತ ತಿಳಿಸಿ ಗೌರ್ಮೆಂಟ್ಗೂ ಪತ್ರ ಬರೆದು.
ಹತ್ರ ಭಾವನೆಗಳಿವೆ, ವಿಚಾರಗಳಿವೆ, ಅವುಗಳನ್ನು ಬರವಣಿಗೆ ರೂಪದಲ್ಲಿ ತರಬೇಕಾಗಿತ್ತು. ಕವಿ ಸಾಹಿತಿ ಅವರು, ನಾನು ಕೇವಲ ಬರಹಗಾರ. ಅವರು ಏನು ಹೇಳ್ತಾರೆ ಅವುಗಳನ್ನು ದಾಖಲೀಕರಿಸಿದ್ದೇನೆ. ಅದನ್ನು ಒಂದು ಭಾಷೆಯ ಸೊಗಸು ಸೌಂದರ್ಯದ ಚೌಕಟ್ಟಿನಲ್ಲಿ ಅವರೇ ಬರೆದಂಥ ರೀತಿಯಲ್ಲಿ ಆತ್ಮಚರಿತ್ರೆಯನ್ನು ಬರಿತಾ ಹೋಗಿದ್ದೀನಿ. ಸುಮಾರು ನೂರ ಐವತ್ತು ಪುಟದ ಪುಸ್ತಕ ಅದು. ಇವತ್ತು ಅನಾಯಾಸವಾಗಿ ಅವರು ಹುಟ್ಟುಹಬ್ಬದ ದಿವಸ ಮೂರ್ನಾಲ್ಕು ಕಡೆ ಎಲ್ಲರಿಗೂ ವಿತರಿಸಿ ಬಿಡುಗಡೆ ಮಾಡಿಸ್ಬೇಕು ಅನ್ನುವಂಥ ಒಂದು ಸಂಕಲ್ಪ. ಅವರು ಇವತ್ತು ತುಂಬ ಖುಷಿಯಾಗಿ ನನಗೆ ಒಂದು ಒಳ್ಳೆಯ ಸಫಾರಿ ಡ್ರೆಸ್ ತಂದು ಸೂಪರಾಗಿ ಕಾಣಬೇಕು ಅಂತ. ಬಹುಶಃ ಆರೋಗ್ಯ ತಪ್ಪಿ ಭಾಳ ಚಿಂತಾಜನಕ ಪರಿಸ್ಥಿತಿಯಲ್ಲಿ ಇದ್ದವನಿಗೆ ಪುನರ್ಜನ್ಮ ಬಂದಂಗಾಗಿದೆ. ಕೋರ್ಡ ಅವರು ಶಾಲು ಹೊಚ್ಚಿ ಬುದ್ಧನ ಆಶೀರ್ವಾದವನ್ನು ಮಾಡಿಸಿ ಏನು ನನಗೆ ಒಂದು ಸಫಾರಿ ಡ್ರೆಸ್ಸನ್ನು ಆಯಾರಿ ಮಾಡಿದ್ದಾರೆ. ಅವರು ನೂರು ಕಾಲ ಬಾಳಿ ಬದುಕಲಿ ಅಂತ ಶುಭ ಹಾರೈಸ್ತೇನೆ. ಏನು ರಮೇಶ್ ರಮೇಶ್ ಪಾಟೀಲ್ ಅವರು ಕೋರ್ಡ ಅವರಿಗೆ ಗೌರವಿಸ್ತಾ ಇದ್ದಾರೆ.
ಕಾರ್ಯಕ್ರಮದ ಅಧ್ಯಕ್ಷರು ಅತ್ಯಂತ ಆತ್ಮೀಯರಾದಂಥ ಮನಗುಂಟಿಕರ್ ಸರ್ ಅವರೇ ಮತ್ತು ಈತನ ಗ್ರೂಪ್ ಲೀಡರ್ ಆದಂಥ ತುಂಬ ಆತ್ಮೀಯರಾದಂಥ ದೇಸಾಯಿ ಅವರೇ, ವೇದಿಕೆ ಮೇಲೆ ಇದ್ದಂಥ ಶಿವಲಿಂಗಪ್ಪ ಪಾಳೇಕರ್ ಅವರೇ, ಮತ್ತು ಇವತ್ತೊಂದು ವಿಶೇಷ ಸಂದರ್ಭ ನನಗೆ ಫೋನ್ ಮಾಡಿದಾಗ ಶಂಕರ್ ಕೋಡ್ಲ ಸರ್ ಅವ್ರದ್ದು ಹುಟ್ಟಿದಬ್ಬ ಅಂತ ತಿಳಿಸಿದರು. ಆ ಒಂದು ಸಂದರ್ಭ ಮತ್ತು ಈ ಒಂದು ರೋಟರಿ ಕ್ಲಬ್ಬಿಗೆ ಕಳೆದ ಹದಿನೈದು ವರ್ಷಗಳಿಂದ ನಾನು ಭಾಳ ಸಲ ಬಂದಿದ್ದೆ. ಅವಾಗ ಜಡಿಗೇಕರ್ ಅವರು ಸಹ ಅಧ್ಯಕ್ಷರಿದ್ದಂತ ಅಂದ್ಕೊಂಡಿನಿ ನಾನು. ಅವಾಗ ರೇನ್ ವಾಟರ್ ಹಾರ್ವೆಸ್ಟಿಂಗ್ ಇರ್ಬೋದು, ಕರೆಕ್ಟಾ? ಜಡಿಗೇಕರ್ ಅಧ್ಯಕ್ಷರಿದ್ದಾಗ ಬಂದಿದ್ದೀನಿ, ಪ್ಲಾಂಟೇಷನ್ ಪ್ರೋಗ್ರಾಮ್ ಬಂದೀನಿ, ಇಂಟರ್ವ್ಯೂಲ್ ಕ್ಲಬ್ಬಿಗೂ ಬಂದು ಹೋಗಿದ್ದೀನಿ. ತುಂಬ ಇಲ್ಲೆಲ್ಲ ಕುಳಿತಂಥವ್ರು ಎಲ್ಲರೂ ಆತ್ಮೀಯರು, ಕಳೆದ ವರ್ಷಗಳಿಂದಿದ್ದಾರೆ, ಡಾಕ್ಟರ್ ಇರ್ಬೋದು, ಪಾಟ್ಲಿ ಇರ್ಬೋದು, ಎಲ್ಲರಿದ್ದಾರೆ. ಇವತ್ತು ವಿಶೇಷ ರೋಟರಿ ಕ್ಲಬ್ ತನ್ನದೇ ಆದ ಒಂದು ಛಾಪು ಮೂಡಿಸಿದೆ ಕಲಬುರಗಿಯಲ್ಲಿ. ಕಳೆದ ಹತ್ತೊಂಬತ್ತು ನೂರ ಹತ್ತೊಂಬತ್ತನೇ ಇಸ್ವಿಯಿಂದ ಭಾರತದಲ್ಲಿ ರೋಟರಿ ಕ್ಲಬ್ ಸ್ಟಾರ್ಟ್ ಆಗಿದೆ. ತನ್ನದೇ ಆದ ಒಂದು ಫೈವ್ ಪಿಲ್ಲರ್ಸ್ ಮೇಲೆ ಕೆಲಸ ಮಾಡ್ತಾ ಇದೆ. ಅದರಲ್ಲಿ ವೊಕೇಶನಲ್ ಕೋರ್ಸ್ ಇರ್ಬೋದು. ಸ್ವಲ್ಪ ದಯಮಾಡಿ ಹಿಂದಿದ್ದವ್ರು ಶಾಂತಿರ್ರಿ, ಒಂದು ಟೆನ್ ಮಿನಿಟ್ಸ್. ಪೋಲಿಯೋ ಎರಾಡಿಕೇಶನ್ ಇರ್ಬೋದು, ವೊಕೇಶನಲ್ ಕೋರ್ಸ್ ಇರ್ಬೋದು, ಏನೋ ತುಂಬ ಸಮಸ್ಯೆಗಳು ಕಮ್ಯುನಿಟಿ ಸರ್ವಿಸ್ ಇದ್ದಾಗಿರ್ಬೋದು, ನಿರಂತರವಾಗಿ ಮತ್ತು ತನ್ನದೇ ಆದ ಡಿಸಿಪ್ಲಿನ್ನ ಕೆಲಸ ಮಾಡ್ತಾ ಇದೆ. ಅದಕ್ಕಾಗಿ ಇಲ್ಲಿದ್ದಂಥ ಪ್ರತಿಯೊಬ್ಬ ರೋಟರಿನವರಿಗೆ ಮತ್ತೊಮ್ಮೆ ನನ್ನ ಅಭಿನಂದನೆಗಳು ಜೋರ ಚಪ್ಪಾಳೆಯಿಂದ. ಇವತ್ತು ಸ್ಕಿಲ್ ಬಗ್ಗೆ ನಾವು ತಗೊಂಡಿದ್ವಿ. ಈ ಸ್ಕಿಲ್ ಇಷ್ಟು ದೊಡ್ಡ ಶಬ್ದ ಇದೆ, ಪ್ರತಿಯೊಬ್ಬ ಮನುಷ್ಯನಿಗೆ ಸ್ಕಿಲ್ ಇವತ್ತು ಅವಶ್ಯಕತೆ ಇದೆ. ಯಾವುದೇ ಕ್ಷೇತ್ರದಲ್ಲಿ ಹುಟ್ಟಿನಿಂದ ಸಾಯೋವರೆಗೂ ಪ್ರತಿಯೊಂದು ಸ್ಕಿಲ್ನಲ್ಲಿ ಸ್ಕಿಲ್ ಇದ್ದರೆ ಮಾತ್ರ ಸಕ್ಸಸ್. ಒಂದು ಕಡೆ ಒಬ್ಬ ಒಂದು ಕಡೆ ಗಾದೆ ಮಾತಿದೆ, ಈ ಸಮುದ್ರ ದಂಡೆಯಲ್ಲಿದ್ದಂತಲ್ಲಿ ಹಸಿದವನಿಗೆ ದಿನ ಊಟ ಕೊಡಬೇಡಿ, ಅವನಿಗೊಂದು ಮೀನ ಹಿಡುವ ಒಂದು ಕೌಶಲ್ಯ ಕೊಡಿ. ಹಸಿದವನಿಗೆ ದಿನ ಊಟ ಕೊಡಬೇಡಿ, ಒಂದು ಮೀನ ಹಿಡುವ ಕೌಶಲ್ಯವನ್ನು ಕೊಟ್ಟರೆ ಅವ ತನ್ನನ್ನೇ ತಾನು ಮೀನ ಹಿಡಿದು ಬದುಕ್ತಾನ, ಫ್ಯಾಮಿಲಿ ಬದುಕ್ತಾನ. ಈ ಒಂದು ಗೌರ್ಮೆಂಟ್ನಲ್ಲಿ ಐದು ಗ್ಯಾರಂಟಿಗಳ ಬಗ್ಗೆ ಒಂದು ಕಡೆ ಕೂತಾಗ ನಾನು ಒಂದು ವಿಷಯ ಹೇಳ್ತಾ ಇದ್ದೆ. ಪ್ರತಿಯೊಬ್ಬರಿಗೆ ಒಂದೊಂದು ಮನೆಗೆ ಒಂದು ಉದ್ಯೋಗವನ್ನು ಕೊಡಿ, ಸರ್ಕಾರದಿರ್ಬೋದು, ಖಾಸಗಿ ಇರ್ಬೋದು, ಕೌಶಲ್ಯ ಕೊಡಿ. ಒಬ್ಬ ಹುಡುಗ ಸಕ್ಸಸ್ಫುಲ್ ಆಗಬೇಕಾದ್ರೆ ಒಂದು ಅಥವಾ ಎರಡು ಕೌಶಲ್ಯ ಇರಬೇಕು. ಫಾರ್ ಎಕ್ಸಾಂಪಲ್, ಮೊಬೈಲ್ ಇರ್ಬೋದು, ಟಿ ವಿ ಇರ್ಬೋದು, ಫ್ರಿಜ್ ರೆಫ್ರಿಜರೇಟರ್ ಇರ್ಬೋದು. ಅವ ಕಲ್ತರೆ ಅವನ ಲೈಫ್ ಲೀಡ್ ಮಾಡ್ತಾನೆ. ಇವತ್ತು ವಿಶ್ವಸೇವಾ ಮಿಷನ್ ಸಂಸ್ಥೆಯಿಂದ ಆರು ಸಾವಿರ ಮಂದಿಗೆ ಕೌಶಲ್ಯ ತರಬೇತಿ ಕೊಟ್ಟು ಬ್ಯಾಂಕಿನಿಂದ ಲೋನ್ ಕೊಡಿಸಿದ್ವಿ.
ಇವತ್ತಿನ ಕಾರ್ಯಕ್ರಮದಲ್ಲಿ ಗೆಸ್ಟ್ ಸ್ಪೀಕರ್ಗೆ ಆಹ್ವಾನಿಸಿ ಒಂದು ಒಳ್ಳೆಯ ಕೌಶಲ್ಯ ಅಭಿವೃದ್ಧಿ ಬಗ್ಗೆ ಚಿಂತನೆಯನ್ನು ಏರ್ಪಡಿಸಿ ಮಾತನಾಡಿಸಿರುವಂಥ ಈ ರೋಟರಿ ಅಧ್ಯಕ್ಷರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ವಿಶ್ವನಾಥ್ ಮುತ್ತೆಯವರು ನಮ್ಗೆ ಭಾಳ ಭಾಳ ದಿವಸದಿಂದ ಗೊತ್ತು. ನಾ ಗುಲ್ಬರ್ಗ ನಗರಕ್ಕೆ ಬಂದಾಗಲಿಂದ ಅವ್ರ ಪರಿಚಯ ನನಗೆ. ವಿವಿಧ ಹಂತಗಳಲ್ಲಿ ಬೆಳೆದು ಇವತ್ತು ಸಾರ್ವತ್ರಿಕವಾಗಿ ಪ್ರತಿಯೊಬ್ಬರಿಗೆ ಚಿರಪರಿಚಿತರಾಗಿರುವಂಥ ಅವ್ರ ಕೆಲಸ ಇರ್ಬೋದು, ಕೌಶಲ್ಯ ಇರ್ಬೋದು, ಸ್ವಾಮೀಜಿ ಇರ್ಬೋದು, ಹಾಗೆ ಅಭಿವೃದ್ಧಿ ಪಥದಲ್ಲಿ ಇವತ್ತು ಆ ವಿಶ್ವನಾಥ ಮಠದಲ್ಲಿ ಅವರು ಮಾಡುವಂಥ ಕೆಲಸ ಕಾರ್ಯಗಳು, ಹಾಗೆ ಅವರದ್ದೇ ಆದಂಥ ಒಂದು ಸ್ವಂತ ಪತ್ರಿಕೆಯನ್ನು ನಡೆಸಿ ಇವತ್ತು ನಗರದಲ್ಲಿ ಹೆಚ್ಚು ಪ್ರಚಾರದಲ್ಲಿರುವ, ಪ್ರಸಿದ್ಧಿಯಾಗಿರುವಂಥ ವಿಶ್ವನಾಥ ಸ್ವಾಮೀಜಿಯವರು ಕೌಶಲ್ಯ ಅಭಿವೃದ್ಧಿ ಬಗ್ಗೆ ಇನ್ನೂ ಹೆಚ್ಚು ಹೆಚ್ಚು ಅವ್ರಿಗೆ ಅವಕಾಶವನ್ನು ಕೊಡಬೇಕು. ಬೇರೆ ಕ್ಷೇತ್ರದಲ್ಲಿ ನಮ್ಮ ರೋಟ್ರಿ ಇದರಲ್ಲಿ ಅವ್ರಿಗೆ ಭಾಳಷ್ಟು ಕಡಿಮೆ ಅವಧಿ ನಮ್ಗೆ ಕೊಡಬೇಕಾಗ್ತದೆ. ಯಾಕಂದರೆ ಎಲ್ಲರೂ ರೋಟ್ರಿ ಒಂದು ಕಾರ್ಯಕ್ರಮನೇ ಆ ಥರ ಇರ್ತದೆ. ಅಂಥ ಒಂದು ಅವಶ್ಯಕತೆಯನ್ನು ಇಟ್ಕೊಂಡು ಅವ್ರು ನೋಡಿ ಸ್ವಲ್ಪದರಲ್ಲಿ ಸೇವಾ ಮಿಷನ್ ಪ್ರಾರಂಭ ಮಾಡಿದರು, ಹಂಡ್ರೆಡ್ ಪ್ರಾಜೆಕ್ಟ್ ಮುಗಿಸಿದರು, ಹಾಗೆ ಎಮ್ ಎ ಇನ್ ಜರ್ನಲಿಸ್ಟ್ ಆದರು, ಹಾಗೆ ಪ್ರತಿಯೊಂದೂ ಅವ್ರು ಬಿ ಎಮ್ ಎ ಮಾಡಿಕೊಂಡು ಎಮ್ ಟೆಕ್ ಮಾಡಿ ಇವತ್ತು ನಮ್ಮ ಜೊತೆಗೆ ಕೆಲಸವನ್ನು ಮಾಡ್ತಾ ಇದ್ದಾರೆ ಸಾರ್ವಜನಿಕವಾಗಿ. ಅದು ಭಾಳ ಸಂತೋಷ. ಇವತ್ತಿನ ನಮ್ಮ ರೋಟ್ರಿಗೆ ಅವರೆಲ್ಲರೂ ಬಂದು ನಮ್ಮಲ್ಲಿ ಹೆಚ್ಚು ವಿಷಯವನ್ನು ಮಾತಾಡೋದಕ್ಕಾಗಿ ನಮ್ಮೆಲ್ಲ ತಮ್ಮೆಲ್ಲರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಬಹಳ ಆಗಿದೆ. ನಮ್ಮ ಸೇವೆನೂ ಸಹ ಸಾಕಷ್ಟು ಮಾಡಿದ್ದಾರೆ. ಈ ಒಂದು ಪುಸ್ತಕ ಬರೆಯಕ ಅವರೇ ಕಾರಣರು. ಮತ್ತು ಮುಂದಿನ ವರ್ಷ ಬರೋದಾಗೆ ನಾವು ಜೀವಂತಿದ್ರೆ, ಅವರು ಜೀವಂತಿದ್ರೆ ಇನ್ನೊಂದು ಪುಸ್ತಕ ಬರಲಿ ಅಂತೇಳಿ ನಾನು ಹಾರೈಸಿ ಅವರಿಗೆ ಆಯಾಲ ಸನ್ಮಾನ ಮಾಡ್ತಾ ಇದ್ದೀನಿ.
ಕೊಡು ಕೊಡು ಆಯ್ತು. ವಿಶಾಲ ವಿಶ್ವ ಪತ್ರಿಕೆ.